ಯಸ್ಯಾಹುರಾಗಮವಿದಃ ಪರಿಪೂರ್ಣಶಕ್ತೇರಂಶೇ ಕಿಯತ್ಯಪಿ ನಿವಿಷ್ಟಮಮುಂ ಪ್ರಪಂಚಂ ತಸ್ಮೈ ತಮಾಲರುಚಿಭಾಸುರಕಂಧರಾಯ ನಾರಾಯಣೀ ಸಹಚರಾಯ ನಮಃ ಶಿವಾಯ. ಶ್ರುತಿಸ್ಮೃತಿಪುರಾಣಾನಾम् ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶಾಸ್ತ್ರಗಳು ಯಾರನ್ನು ಸಹ ಬಿಟ್ಟಿಲ್ಲ, ಎಲ್ಲರಿಗೂ ಸಹ ಶ್ರೇಯೋ ಮಾರ್ಗವನ್ನು ಶಾಸ್ತ್ರಗಳು ತೋರಿಸ್ತಾ ಇವೆ. ಯಾರ್ಯಾರು ಏನೇನು ಅಧ್ಯಯನ ಮಾಡಬೇಕು ಅನ್ನೋದ್ರಲ್ಲಿ ವ್ಯತ್ಯಾಸ ಇರ್ಬೋದು. ಇವರು ಇದನ್ನು ನೋಡ್ಬೇಕು, ಇವರು ಇದನ್ನು ಓದಬೇಕು, ಇವರು ಇದನ್ನು ಓದಬೇಕು ಅಂತ ಹೇಳಿದ್ರಲ್ಲಿ ವ್ಯತ್ಯಾಸ ಇರ್ಬೋದೇ ಹೊರತು ಅದನ್ನು ಅವರವರಿಗೆ ಹೇಳಿದ್ದನ್ನ ಅವರವರ ಅಧ್ಯಯನ ಮಾಡಿದಾಗ ಖಂಡಿತವಾಗಿಯೂ ಎಲ್ಲರಿಗೂ ಸಹ ಕೊನೆಗೆ ಬಂದು ಸೇರುವುದು, ಎಲ್ಲರೂ ಸಹ ಕೊನೆಗೆ ಬಂದು ಸೇರುವುದು ಒಂದೇ ಕಡೆಗೆ. ಅದರಲ್ಲಿ ಮಾತ್ರ ಯಾವುದೇ ವಿಧವಾದಂತಹ ಸಂದೇಹ ಇಲ್ಲ. ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದಂತಹ ಮಾರ್ಗವನ್ನು ಹೇಳಿದ್ದಾರೆ. ಆದರೆ ಅವರವರಿಗೆ ಹೇಳಿದಂತಹ ಆಯಾ ಮಾರ್ಗವನ್ನು ಅನುಸರಣೆ ಮಾಡಿದಂತಹ ಪ್ರತಿಯೊಬ್ಬರಿಗೂ ಸಹ ಸಿಗುವಂತಹ ಒಂದು ಶ್ರೇಯಸ್ಸಿನಲ್ಲಿ ಮಾತ್ರ ಯಾವುದೇ ವಿಧವಾದಂತಹ ಸಂದೇಹ ಇಲ್ಲ. ಹಾಗಿದ್ರೆ ಯಾಕೆ ಈ ತರ ಹೇಳಿದ್ದಾರೆ ಅಂತಂದ್ರೆ ಅದನ್ನು ಈಶ್ವರನನ್ನೇ ಹೋಗಿ ಕೇಳ್ಬೇಕು ಆ ಪ್ರಶ್ನೆ. ಯಾಕ್ರಿ ಹಾಗಾದ್ರೆ ಕೊನೆಗೆ ಬಂದು ಸೇರುವುದು ಎಲ್ಲರೂ ಒಂದೇ ಕಡೆಗೆ ಅಂತಂದ ಮೇಲೆ ಹಾಗಿದ್ರೆ ಇಷ್ಟೆಲ್ಲ ಮಾರ್ಗಗಳು ಯಾಕೆ ಹೇಳಿದ್ದಾರೆ ಅಂದ್ರೆ ಆ ಪ್ರಶ್ನೆ ನಮ್ಮನ್ನು ಕೇಳಿದ್ರೆ ಆಗುವುದಿಲ್ಲ, ಅದು ಈಶ್ವರನನ್ನು ಕೇಳಬೇಕು. ಯಾಕಂದ್ರೆ ಈಶ್ವರನೇ ಹೇಳಿದ್ದಾನೆ, ನೋಡಪ್ಪ ಈ ವೇದಶಾಸ್ತ್ರಗಳ ಮೂಲಕವಾಗಿ ಜನರಿಗೆ ಏನೇನು ಹೇಳಬೇಕೋ ಅದನ್ನೆಲ್ಲವುದನ್ನು ನಾನು ಹೇಳಿದ್ದೀನಿ. ಹಾಗಾಗಿ ವೇದಗಳು ಶಾಸ್ತ್ರಗಳು ಅಂತಂದ್ರೆ ಇದೆಲ್ಲ ನನ್ನ ಅಪ್ಪಣೆ. ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಏನ್ ಹೇಳ್ತಾರೋ ಅದು ಈಶ್ವರನ ಅಪ್ಪಣೆ. ಇದನ್ನು ಸ್ವತಃ ಭಗವಂತನೇ ಹೇಳಿದ್ದಾನೆ. ಶ್ರುತಿ ಸ್ಮೃತಿ ಮಮೈವಾಜ್ಞೆ ಅಂತ ಭಗವಂತ ಒಂದ್ ಕಡೆ ಹೇಳಿದ್ದಾನೆ. ಈ ಶ್ರುತಿಗಳು ಸ್ಮೃತಿಗಳು ಇದೆಲ್ಲ ನನ್ನ ಆಜ್ಞಾ ರೂಪಗಳು. ಹಾಗಾಗಿ ಅಲ್ಲಿ ಏನ್ ಮಾಡ್ಬೇಕು, ಅಲ್ಲಿ ಸತ್ಯಂ ವದ ಅಂತ ಉಪನಿಷತ್ ಹೇಳ್ತಾ ಇದೆ ಅಂತಂದ್ರೆ ಅದರ ಅರ್ಥ ಏನು, ಭಗವಂತನೇ ಹೇಳ್ತಿದ್ದಾನೆ ನಮಗೆ. ಇನ್ನು ಇದನ್ನು ಮಾಡಬಾರದು, ಇಂತಹದ್ದನ್ನು ಮಾಡಬಾರದು ಅಂತ ಶಾಸ್ತ್ರ ಹೇಳ್ತಿದೆ ಅಂತಂದ್ರೆ ಅದು ಶಾಸ್ತ್ರ ಹೇಳ್ತಿರುವುದಲ್ಲ, ಶಾಸ್ತ್ರದ ಮೂಲಕ ಭಗವಂತನೇ ಹೇಳ್ತಾ ಇರುವುದು. ಇದನ್ನು ಭಗವಂತ ಶ್ರುತಿ ಸ್ಮೃತಿ ಮಮೈವಾಜ್ಞೆ ಎಂಬುದಾಗಿ ಹೇಳಿದ್ದಾನೆ. ಅದೇ ರೀತಿ ನಾವು ಲಲಿತಾ ಸಹಸ್ರನಾಮವನ್ನು ಪಠನ ಮಾಡ್ತೀವಿ. ಲಲಿತಾ ಸಹಸ್ರನಾಮದಲ್ಲಿ ಒಂದು ನಾಮ ಏನ್ ಬರುತ್ತೆ? ನಿಜಾಜ್ಞಾರೂಪ ನಿಗಮ ಅಂತ ಒಂದು ನಾಮ ಬರುತ್ತೆ. ನಿಜಾಜ್ಞಾರೂಪ ನಿಗಮ, ಪುಣ್ಯ ಪುಣ್ಯ ಫಲಪ್ರದ ಅಂತ ನಾಮಗಳಿವೆ. ಅಲ್ಲಿ ನಿಜಾಜ್ಞಾರೂಪ ನಿಗಮ, ಅಮ್ಮನವರ ಅಪ್ಪಣೆ. ಈ ಅಂದ್ರೆ ಅಮ್ಮನವರ ಅಂದ್ರೆ ಭಗವಂತ, ಆ ಅಮ್ಮನವರ ಅಪ್ಪಣೆ ಈ ವೇದಶಾಸ್ತ್ರಗಳು. ನಿಗಮ ಅಂತಂದ್ರೆ ವೇದಶಾಸ್ತ್ರಗಳು ಅಂತ, ವೇದಗಳು ಮತ್ತು ಆ ವೇದಗಳನ್ನು ಅನುಸರಿಸಿ ಬಂದಿರುವಂತಹ ಶಾಸ್ತ್ರಗಳು, ಇವುಗಳನ್ನೇ ನಿಗಮಗಳು ಎಂಬುದಾಗಿ ಹೇಳ್ತಾರೆ. ಈ ನಿಗಮಗಳೆಲ್ಲ ಅಮ್ಮನವರ ಆಜ್ಞಾರೂಪಗಳು, ನಿಜಾಜ್ಞಾರೂಪ ನಿಗಮ. ಅದರ ಮುಂದಿನ ನಾಮ ಏನಿದೆ ಅಂತಂದ್ರೆ ಪುಣ್ಯ ಪುಣ್ಯ ಫಲಪ್ರದ ಅಂತ. ಅಲ್ಲಿಗೇನಾಯಿತು ಅಂತಂದ್ರೆ ಈ ವೇದಗಳೆಲ್ಲ ಅಮ್ಮನವರ ಅಪ್ಪಣೆ ರೂಪಗಳಾಗಿ ಬಂದಿವೆ. ಅವುಗಳಲ್ಲಿ ಹೇಳಿದ ಹಾಗೆ ಪುಣ್ಯವನ್ನು ಯಾರು ಮಾಡ್ತಾರೋ ಅಥವಾ ಪಾಪವನ್ನು ಯಾರು ಮಾಡ್ತಾರೋ ಅವರಿಗೆ ತಕ್ಕಂತಹ ಫಲವನ್ನು ಕೊಡುವುದು ಅಮ್ಮನವರೇ, ಭಗವಂತಾನೆ. ನಿಜಾಜ್ಞಾರೂಪ ನಿಗಮ, ಪುಣ್ಯ ಪುಣ್ಯ ಫಲಪ್ರದ. ಆ ನಿಗಮಗಳಲ್ಲಿ ಹೇಳಿದಂತೆ ಯಾರು ನಡ್ಕೊಳ್ತಾರೋ, ಯಾವ ರೀತಿಯಾಗಿ ನಡ್ಕೊಳ್ತಾರೋ ಆ ರೀತಿಯಾದಂತಹ ಫಲವನ್ನು ಭಗವಂತ ನಮಗೆ ನೀಡ್ತಾನೆ. ಅದು ಒಳ್ಳೇದಾದ್ರೆ ಒಳ್ಳೆಯದು, ಕೆಟ್ಟದ್ದಾದ್ರೆ ಕೆಟ್ಟದ್ದು. ಭಗವಂತ ಏನ್ ಮಾಡಿದ್ದಾನೆ? ಈ ಸಮಸ್ತ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ, ಇಷ್ಟು ವಿಸ್ತಾರವಾದಂತಹ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ.
ಈ ಒಂದು ಪ್ರಪಂಚದಲ್ಲಿ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನಲ್ಲಲ್ಲಿ ನಮ್ಮ ಪರಿಶ್ರಮದ ಮೂಲಕ ಅದನ್ನು ಪಡ್ಕೊಳ್ಳುವ ಹಾಗೆ ಅಲ್ಲಲ್ಲಿ ನಮಗೆ ಬೇಕಾದನ್ನೆಲ್ಲ ಭಗವಂತ ವ್ಯವಸ್ಥೆ ಮಾಡಿ ಇಟ್ಟಿದ್ದಾನೆ. ಅದನ್ನು ಪಡ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಒಂದು ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಒಂದು ಬುದ್ಧಿಶಕ್ತಿಯನ್ನು, ಶಾರೀರಿಕವಾದಂತಹ ಒಂದು ಶಕ್ತಿಯನ್ನು ಎಲ್ಲದನ್ನು ಸಹ ಭಗವಂತ ನಮಗೆ ಕೊಟ್ಟಿದ್ದಾನೆ. ಎಲ್ಲ ವ್ಯವಸ್ಥೆಗಳನ್ನು ಮಾಡಿಟ್ಟಿದ್ದಾನೆ. ಈಗ ನಮ್ಮ ಕರ್ತವ್ಯ ಏನು ಅಂತಂದ್ರೆ, ಆ ವೇದಶಾಸ್ತ್ರಗಳಲ್ಲಿ ಹೇಳಿದಂತೆ ಜೀವನವನ್ನು ನಡೆಸುವುದು ಮತ್ತು ಭಗವಂತ ಏನು ಹೇಳಿದ್ದಾನೋ ಅದನ್ನು ಹಾಗೆ ಅನುಷ್ಠಾನ ಮಾಡುವುದು, ಆಚರಣೆ ಮಾಡುವುದು ಅನ್ನೋದು ನಮ್ಮೆಲ್ಲರ ಒಂದು ಕರ್ತವ್ಯವಾಗಿದೆ. ಇಷ್ಟೆಲ್ಲ ಮಾಡಿ ಭಗವಂತ ನೋಡ್ತಾ ಇರ್ತಾನೆ. ಎಲ್ಲದನ್ನು ಮಾಡಿ ಆಗಿದೆ, ಮಾಡಿಬಿಟ್ಟು ಭಗವಂತ ನೋಡ್ತಾ ಇದ್ದಾನೆ. ಆ ಕೆಲಸಗಳನ್ನು ಮಾಡುವಂತಹ ಒಂದು ಶಕ್ತಿಯನ್ನು ಮಾತ್ರ ಮನುಷ್ಯನಿಗೆ ಕೊಟ್ಬಿಟ್ಟಿದ್ದಾನೆ ಭಗವಂತ. ಅದು ಮನುಷ್ಯನಿಗೆ ಬಿಟ್ಟಿದ್ದಾನೆ ಭಗವಂತ. ಎಲ್ಲವುದನ್ನು ನೋಡ್ತಾ ಇರ್ತಾನೆ. ಯಾರು ಏನ್ ಕೆಲಸವನ್ನು ಮಾಡ್ತಾರೋ ಅದಕ್ಕೆ ತಕ್ಕಂತಹ ಫಲವನ್ನು ಕೊಡ್ತಾನೆ. ಈಗ ಭಗವಂತ ನಮ್ಮ ಹತ್ರಕ್ಕೆ ಬಂದ್ಬಿಟ್ಟು ನಮ್ಮ ಕೈ ಹಿಡ್ಕೊಂಡು ಹೋಗಿ ಮಾಡಿಸುವುದಿಲ್ಲ. ಇನ್ನು ಎಲ್ಲೋ ಓಡಾಡ್ತಿರುವಾಗ ಭಗವಂತ ನಿಮ್ ಕೈ ಹಿಡ್ಕೊಂಡು ಎಳ್ಕೊಂಡು ಬಂದು ಕೂತ್ಕೊ ರುದ್ರಪಾರಾಯಣ ಮಾಡು ಅಂತ ಹೇಳುವುದಿಲ್ಲ. ಹಾಗೆ ಯಾವತ್ತೂ ಮಾಡಿಲ್ಲ ದೇವರು. ಇಲ್ಲಿ ತನಕ ಭಗವಂತ ಈಶ್ವರ ಬಂದು ಹಾಗೆ ಮಾಡಿದ್ದಿಲ್ಲ. ಅಥವಾ ಏನಾದ್ರೂ ಒಂದು ತಪ್ಪಾದ ಕೆಲಸವನ್ನು ಮಾಡ್ತಿರ್ಬೇಕಾದ್ರೆ ಮಾಡಬೇಡ ಅಂತ ಹೇಳುವುದಿಲ್ಲ, ಬಂದು ಕೈ ಹಿಡಿದು ನಿಲ್ಲಿಸುವುದಿಲ್ಲ. ಯಾಕಂದ್ರೆ ಹೇಳ್ಬೇಕಾದ್ದೆಲ್ಲ ಹೇಳಾಗಿದೆ, ಅದನ್ನು ಅರ್ಥ ಮಾಡ್ಕೊಂಡು ಅದರಂತೆ ನಡ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಬುದ್ಧಿಯನ್ನು ಕೊಟ್ಟಾಗಿದೆ, ವಿವೇಕವನ್ನು ಮನುಷ್ಯನಿಗೆ ಕೊಟ್ಟಾಗಿದೆ. ಅಷ್ಟೆಲ್ಲ ಮಾಡಿದ್ಮೇಲೆ ಇನ್ನು ಪುನಃ ಮತ್ತೆ ದೇವರು ಬಂದು ಅದು ಮಾಡು ಇದು ಮಾಡು ಅಂತ ಹೇಳುವುದಿಲ್ಲ. ಹೇಳ್ಬೇಕಾದ್ದನ್ನೆಲ್ಲ ಹೇಳೇ ಆಗಿದೆ. ಆದ್ರಿಂದ ಇದನ್ನೆಲ್ಲದನ್ನು ಭಗವಂತ ಅರ್ಪಣೆ ಮಾಡಿದ್ದಾನೆ, ಆ ಬುದ್ಧಿಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಅಷ್ಟು ಮಾಡಿ ಇನ್ನು ಸುಮ್ಮನೆ ನೋಡ್ತಾ ಇರ್ತಾನೆ ಈಶ್ವರ. ನೋಡ್ತಾ ಇರುವುದಂತಂದ್ರೆ ಏನು, ಯಾರು ಏನ್ ಮಾಡ್ತಾರೋ ಅದಕ್ಕೆ ತಕ್ಕಂತಹ ಫಲವನ್ನು ಈಶ್ವರ ಕೊಡ್ತಾನೆ. ಆದ್ರಿಂದ ಇದನ್ನ ಹಾಗಾಗಿ ಏನ್ ಮಾಡಬೇಕು ಏನ್ ಮಾಡಬಾರದು ಅನ್ನೋದನ್ನೆಲ್ಲ ಭಗವಂತ ಮನುಷ್ಯನಿಗೆ ಬಿಟ್ಟಿದ್ದಾನೆ. ಅವನೇನ್ ಮಾಡ್ತಾನೋ ಅದಕ್ಕೆ ತಕ್ಕಂತಹ ಫಲವನ್ನು ಮಾತ್ರ ಈಶ್ವರ ಕೊಡ್ತಾ ಇರ್ತಾನೆ.